ಮುಡಾದಲ್ಲಿ ನಡೆದಿದೆ ಎನ್ನಲಾದ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ CM Siddaramaiah ಅವರಿಗೆ ಸಂಕಷ್ಟ ಎದುರಾಗಿದೆ. ಈ ಒಂದು ವಿಚಾರವನ್ನು CM Siddaramaiah ಅವರು ಅನುಭವಿ ರಾಜಕಾರಣಿ ಇದ್ದಾರೆ. ಸುಮಾರು 40 ವರ್ಷದ ರಾಜಕಾರಣದ ಅನುಭವ siddaramaiah ಅವರಿಗೆ ಇದೆ. ಇಂಥ siddaramaiah ಅವರು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅಂತ ಒಂದು ಕುತೂಹಲ ಇದೆ. ಅಟ್ the same time ಕಾನೂನಾತ್ಮಕವಾಗಿ CM Siddaramaiah ಅವರು ರೆಡಿಯಾಗಿರೋದು ಹೇಗೆ? ಈ ಕಡೆ ಒಂದು ವೇಳೆ CM Siddaramaiah ಅವರು ಏನೇ ಅಸ್ತ್ರವನ್ನು ಹೂಡಿದ್ರೂ ಕೂಡ ಈ ಒಂದು ವಿಚಾರದಲ್ಲಿ ರಾಜ್ಯಪಾಲರು ಇಡಬಹುದಾದಂಥ ಹೆಜ್ಜೆ ಕಡೆ ಕೂಡ ಒಂದು ಕುತೂಹಲವೂ ಇದೆ, ಒಂದು ಗಮನ ಕೂಡ ಇದೆ. ಇದರ ಮಧ್ಯೆ ಒಂದು ಕಡೆ ಮೋದಿಯವರ ಸರ್ಕಾರ, ಮತ್ತೊಂದು ಕಡೆ ದೇವೇಗೌಡರ ಫ್ಯಾಮಿಲಿ, ಇಬ್ಬರೂ ಸೇರಿಕೊಂಡು, ಎರಡೂ ಕಡೆಯಿಂದ ಸೇರಿಕೊಂಡು ಇಂತಹ ಒಂದು ಬಲೆಯನ್ನು ಅಥವಾ ಖೆಡ್ಡಾವನ್ನು ಇಲ್ಲಿ ತೋಡಿದ್ದಾರಾ, ಹೆಣೆದಿದ್ದಾರಾ, ಈ ಒಂದು ಪ್ರಶ್ನೆಯಲ್ಲಿ ಕಾಡ್ತಾ ಇದೆ. ದೇವೇಗೌಡರು ಒಂದು ಕಡೆ ಅಥವಾ ನರೇಂದ್ರ ಮೋದಿಯವರು ಒಂದು ಕಡೆ ಸೇರಿಕೊಂಡು ರಾಜ್ಯದಲ್ಲಿ ಬಹುಮತ ಪಡ್ಕೊಂಡು ಸರ್ಕಾರ ಏನು ರಚನೆ ಆಗಿದೆಯಲ್ಲ, ಇದರ ಮುಖ್ಯಮಂತ್ರಿ siddaramaiah ಅವರು, ಇವ್ರನ್ನ ಹೇಗಾದರೂ ಮಾಡಿ ಕೆಡವಬೇಕು, ಬಲೆ ಕೆಡವಬೇಕು, ಇಲ್ಲ ಹಳ್ಳಕ್ಕೆ ಬೀಳಿಸ್ಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ದಾರೆ. ಒಂದು ಪ್ರಶ್ನೆ ಇದೆ. 136 ಶಾಸಕರ ಬೆಂಬಲದಿಂದ ನಾನು CM ಆಗಿದ್ದೀನಿ, ನೆನಪಿರಬೇಕಿದೆ ಎಲ್ರಿಗೂ, ಒಬ್ಬರಲ್ಲ ಇಬ್ಬರಲ್ಲ, 136 ಶಾಸಕರು ಕೈ ಎತ್ತಿದ್ದಕ್ಕೇನೆ ನಾನಿಲ್ಲಿ CM ಆಗಿರೋದು, ಇದನ್ನು ಯಾರು ಕೂಡ ಮರಿಬಾರ್ದು. ಈ ದೂರುದಾರ TJ Abraham ಒಬ್ಬ ಬ್ಲ್ಯಾಕ್ ಮೇಲರ್, ಹೆದರಿಸುವಂತಹವನು ಅಂಥೇಳಿ siddaramaiah ಒಂದು ಕಡೆ ಮಾತಾಡ್ತಾರೆ. ಮೊದಲು BJPಯವ್ರಿಗೆ ಶೋಕಾಸ್ ನೋಟಿಸ್ ಕೊಡಲಿ, ನಾನು ಮುಖ್ಯಮಂತ್ರಿ ಆಗಿದ್ನ ಅವತ್ತು, ಇವ್ರು ಹೇಳ್ತಿದಾರಲ್ಲ ಸೈಟು, ನಾನು ಮುಖ್ಯಮಂತ್ರಿಯಾಗಿ ಸೈಟ್ ಬರ್ಸ್ಕೊಂಡಿದ್ನ, ನನ್ನ ಹೆಸರಲ್ಲಿ ಇದೆಯಾ ಅದು, ಇಂಥೆಲ್ಲ ಪ್ರಶ್ನೆಗಳನ್ನು ಸಾಕಷ್ಟು ಬಾರಿ ಕೇಳಿದ್ದಾರೆ ಅವರು. ಇದಕ್ಕೆಲ್ಲ ನಾನು ಹೆದರಲ್ಲ ರಾಜ್ಯಪಾಲರೇ, ನಾನು ಇದಕ್ಕೆಲ್ಲ ಹೆದರ್ಕೋತೀನಿ ಅಂತ ತಾವು ಭಾವಿಸಬೇಡಿ, ತಪ್ಪು ಮಾಡಿದ ತಾನೇ ನಾನು ಹೆದರ್ಕೋಬೇಕು, ತಪ್ಪೇ ಮಾಡಿಲ್ಲ, ಈ ಒಂದು ಪಿಕ್ಚರಲ್ಲೇ ನಾನಿಲ್ಲ ಅಂತ ಹೇಳಿದ್ಮೇಲೆ ನಾನು ಯಾಕೆ ಹೆದರ್ಕೊಳ್ಳಿ ಅಂತ ಹೇಳಿ ಒಂದು ಕಡೆ ಖಡಕ್ ಸವಾಲು ಹಾಕಿದ್ದಾರೆ CM Siddaramaiah ಅವರು.
ಕಂಡಿರ್ಬೇಕು ಅಲ್ಲಪ್ಪ, ಅಶೋಕ ಎದುರ್ಕೊಂಡಿರ್ಬೇಕು ಅಂತ ಮೊದ್ಲು ಹೇಳ್ರಿ.
ಅಲ್ಲ, ಆ ತರ ಆಗಿದೆಯಾ ಸರ್? ಅವ್ರಿಗೆ ಯಾಕೆ ಹೆದರಿಕೆ ಸರ್
ಹಾಗಾಗಿ
ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಈಗ? ಅವ್ರಿಗೆ ಯಾಕೆ ಹೆದರಿಕೆ ಸರ್? ಅವ್ರಿಗೆ ಯಾಕೆ ಹೆದರಿಕೆ ಸರ್?
ನನಗೆ ಯಾಕೆ ಹೆದರಿಕೆ? ಟೆಲ್ ಮೀ, ನನಗೆ ಯಾಕೆ ಹೆದರಿಕೆ? ಕಾನೂನು ರೀತಿ ಅವ್ರು ಮಾಡಿಲ್ಲ, ನಾನು ಯಾಕೆ ಹೆದರ್ಕೋಬೇಕು?
ಹಾಗೆ ದುರ್ಬಳಕೆ ಆಗ್ತಾ ಇದೆ ಸರ್ ರಾಜಭವನ.
ಕಾನೂನು ತಪ್ಪು ಮಾಡಿದ್ರೆ ತಾನೇ ಹೆದರ್ಕೋಬೇಕು. ನಾ ತಪ್ಪೇ ಮಾಡಿಲ್ವಲ್ಲ, ಅದು ಕಾನೂನು ಬಾಹಿರ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಆ ನೋಟಿಸನ್ನು ವಿಡ್ರಾ ಮಾಡಬೇಕು. ಮತ್ತೆ ಅಬ್ರಾಮ್ ಒಬ್ಬ ಅವನ ಆಂಟಿಸಿಡೆಂಟ್ಸ್ ನೋಡಿದಾಗ ಅವನೊಬ್ಬ ಬ್ಲ್ಯಾಕ್ ಮೇಲರು, ಅವನ ಕಂಪ್ಲೇಂಟ್ ಮೇಲೆ ನೀವು ಆಕ್ಟ್ ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರವಾಗಿರ್ತಕ್ಕಂಥ ವಿಚಾರ. ಅವನು ಈ ಥರದ್ದು ಅನೇಕ ಜನರಿಗೆ ಇಂಥದೇ ನೋಟಿಸ್ ಕಂಪ್ಲೇಂಟ್ಗಳನ್ನು ಕೊಡ್ತಾ ಇದ್ದಾನೆ. ಅದು ಯಾವುದೇ ಅಫೆನ್ಸನ್ನ ನಾನು ಮಾಡಿಲ್ಲ.
ಅದರಿಂದ ನೀವು ಯಾಕಂತಂದ್ರೆ ಅವನು 26ನೇ ತಾರೀಕು 26/7/2024ರಲ್ಲಿ ಕಂಪ್ಲೇಂಟ್ ಕೊಟ್ಟವನು 11:30ಗೆ. ಅವತ್ತೇ ರಾಜ್ಯಪಾಲರು ಶೋಕಾಸ್ ನೋಟಿಸ್ ಕೊಡ್ತಾರೆ.
ಪರಿಶೀಲಿಸಲ್ಲ, ಪರಿಶೀಲನೆ ಮಾಡಲ್ಲ.
ಒಂದೇ ದಿನ.
ಒಂದೇ ದಿನದಲ್ಲಿ ಅಷ್ಟೊಂದು ಕಂಪ್ಲೇಂಟನ್ನು ಲೀಗಲ್ ಮ್ಯಾಟರ್ ಇರ್ತಕ್ಕಂಥದ್ದು, ಎಲೆಕ್ಟೆಡ್ ಗೌರ್ಮೆಂಟ್ನ ಚೀಫ್ ಮಿನಿಸ್ಟ್ರು ನಾನು, 136 ಜನ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ಅಂಥ ಸರ್ಕಾರದ ಮುಖ್ಯಮಂತ್ರಿ ನಾನು, ನನಗೆ ನೋಟಿಸ್ ಕೊಡುವಾಗ ಎಲ್ಲ ಕಾನೂನೆಲ್ಲ ಕೂಲಂಕಷವಾಗಿ ನೋಡಬೇಕಾಗಿತ್ತಲ್ವ? ಏನೂ ನೋಡಿಲ್ಲ, ಆತಾತರವಾಗಿ ಮಾಡಿದ್ದಾರೆ.